ಓಕೆ, ನೀವು ಇದುವರೆಗೂ ದೊಡ್ಡ ಅಮೌಂಟ್ ಅಂತ ನೀವು ನೋಡಿದೀರ ಅಂದ್ರೆ ಎಷ್ಟು ಅಮೌಂಟ್ ಅಂತ?
ಆಮೇಲೆ ಯೂಟ್ಯೂಬ್ ಇಂದಾನೆ ದೊಡ್ಡ ಅಮೌಂಟ್ ಅಂತ ನೋಡಿದ್ ನಾನು.
ಹ್ಮ್.
ನನ್ನ ಚಾನೆಲ್ನ ಬಂದ್ಬಿಟ್ಟು ಬ್ಯಾಚುಲರ್ಸ್ ಆಗಿರ್ಬೋದು, ಮತ್ತೆ ದೊಡ್ಡೋರು ಕೂಡ ಜಾಸ್ತಿ ನೋಡ್ತಾರೆ.
ಹ್ಮ್. ಹೌದು.
ಒಂದ್ಸರಿ ಅಡ್ಗೆ ಮಾಡ್ದೆ ಇನ್ನೊಂದ್ಸರಿ ಮಾಡಲ್ಲ, ಇದೊಂದ್ ಸೀಕ್ರೆಟ್ ಆಗಿ ಹೇಳ್ತಾ ಇದೀನಿ.
ಹೌದು. ಸೊ ನೀವು ಯಾವ್ಯಾವ್ದು ಮಾಡಿದೀರಾ ಅಂತ ನಾನ್ ವೆಜ್ ಅಲ್ಲಿ ಫೇಮಸ್, ಅಂದ್ರೆ ಜಾಸ್ತಿ ವ್ಯೂಸ್ ತಗೊಂಡಿರೋಂಥದ್ದು ಯಾವ್ದು ನಾನ್ ವೆಜ್ ಅಲ್ಲಿ?
ನಾನ್ ವೆಜ್ ಅಲ್ಲಿ ಅಂದ್ರೆ ಇವಾಗ ಸ್ವಲ್ಪ ವ್ಯೂಸ್ ಕಡಿಮೆ ಆಗಿದಾವೆ.
ಹ್ಮ್.
ನಂದು ಎಲ್ಲ ಹಳೆ ಹಳೆ ರೆಸಿಪಿಗಳಿಗೆ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇರೋದು.
ಹ್ಮ್ ಹ್ಮ್.
ಅಂದ್ರೆ ಹಳ್ಳಿ ಶೈಲಿ ಅಡಿಗೆ ಮಾಡಿದ್ರೆ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ನನ್ನ ಚಾನೆಲ್ನ ಬಂದ್ಬಿಟ್ಟು ಬ್ಯಾಚುಲರ್ಸ್ ಆಗಿರ್ಬೋದು, ಮತ್ತೆ ದೊಡ್ಡೋರು ಕೂಡ ಜಾಸ್ತಿ ನೋಡ್ತಾರೆ.
ಹ್ಮ್. ಹೌದು.
ಸೊ ಆಗಿನ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ಹಿಂಗೆ ಮಾಡ್ತಾ ಇದ್ರು ಅಂತ ಕಮೆಂಟ್ ಅಲ್ಲಿ ಹೇಳ್ತಾರಲ್ಲ, ಅವಾಗ ನನ್ಗೆ ಗೊತ್ತಾಗುತ್ತೆ ಹಂಗಂದ್ರೆ ಇವರೆಲ್ಲ ನೋಡ್ತಾ ಇದಾರೆ ಅಂತ.
ಹ್ಮ್ ಹ್ಮ್.
ಸೊ ಹಂಗಾಗಿ ನಾನ್ ವೆಜ್ ಅಲ್ಲಿ ಚಿಕನ್ ಸಾರು, ಗ್ರೇವಿ, ಬಿರಿಯಾನಿ, ಅಥವಾ ಬಿರಿಯಾನಿ ಅಂದ್ರೆ ತುಂಬಾ ವೆರೈಟಿಗಳು ಟ್ರೈ ಮಾಡಿದ್ದೀನಿ ನಾನು.
ಹ್ಮ್.
ಒಂದ್ಸರಿ ಅಡ್ಗೆ ಮಾಡ್ದೆ ಇನ್ನೊಂದ್ಸರಿ ಮಾಡಲ್ಲ, ಇದೊಂದು ಸೀಕ್ರೆಟ್ ಆಗಿ ಹೇಳ್ತಾ ಇದೀನಿ.
ಹೌದು. ಹೌದು.
ಇವಾಗ ಮಾಡಿರೋಂಥ ಟೇಸ್ಟ್ ನೆಕ್ಸ್ಟ್ ಟೈಮ್ ಚೇಂಜ್ ಮಾಡಿರ್ತೀನಿ ನಾನು.
ಹ್ಮ್.
ಆದ್ರೆ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ ನಾನು, ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀನಿ.
ಹೌದು.
ಇರೋ ಇಂಗ್ರೀಡಿಯೆಂಟ್ಸ್ನೇ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತೀನಿ.
ಡಿಫ್ರೆಂಟ್ ಆಗಿ ಯೂಸ್ ಮಾಡ್ತೀರಾ. ಸೊ ವೆಜ್ ಅಲ್ಲಿ ಯಾವ್ದು ರಿಪೀಟ್ ಆಗಿಲ್ಲ ಅನ್ನೋ?
ವೆಜ್ಜಲ್ಲಿ ನಿಜ ಹೇಳ್ಬೇಕಂದ್ರೆ ನಾನು ಬಿಸಿಬೇಳೆ ಬಾತು, ಪೊಂಗಲ್, ಆ ಥರ ಬ್ರೇಕ್ಫಾಸ್ಟ್ ರೆಸಿಪಿಗಳು ನನ್ಗೆ ಇಷ್ಟ ಇಲ್ಲ. ಇವಾಗೂ ಅಷ್ಟೇ, ಬೇಕಂದ್ರೆ ಬೆಳಗ್ಗೆನೆ ಮುದ್ದೆ ಅನ್ನ ಸಾಂಬಾರ್ ಅಂದ್ರೆ ರೆಡಿ.
ಹ್ಮ್.
ಸೊ ಅದೇ ಫೇಮಸ್ ಆಗಿರೋದು.
ಓಕೆ.
ಅದು ತುಂಬಾ ಹೈಲೈಟ್ ಆಗಿರೋದಂದ್ರೆ ಬಿಸಿಬೇಳೆ ಬಾತು, ಪಲಾವ್, ಆಮೇಲೆ ಟೊಮೊಟೊ ಬಾತು, ಆ ಥರ ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ನಮಗೆ.
ಪಲಾವ್. ಹ್ಮ್. ಹ್ಮ್. ಅದನ್ನು ನೀವು ಡಿಫ್ರೆಂಟ್ ವೆರೈಟಿ ಚೇಂಜ್ ಮಾಡ್ದಿದ್ರಾ?
ಖಂಡಿತ ಮಾಡಿದ್ದೀನಿ. ಇವಾಗ ಒಂದು ರೆಸಿಪಿ ಮಾಡ್ತೀರ, ಇವಾಗ ಇಡ್ಲಿ ಮಾಡ್ತೀರಾ ಅಂದ್ರೆ ಇಡ್ಲಿನಲ್ಲಿ ಎಷ್ಟೊಂದು ವೆರೈಟಿ ಇರುತ್ತೆ, ಪಲಾವ್ ಮಾಡಿದ್ರೇನು ಪಲಾವಲ್ಲಿ ಎಷ್ಟು ವೆರೈಟಿ, ಆ ಥರ ಚೇಂಜ್ ಮಾಡ್ತಾ ಇರ್ತೀನಿ ನಾನು.
ಹ್ಮ್ ಹ್ಮ್. ಹ್ಮ್. ಚೇಂಜ್ ಮಾಡ್ತಿರ್ತೀರ.
ಹಾಂ.
ಓಕೆ, ನೀವು ಇದುವರೆಗೂ ಕಷ್ಟಪಟ್ಟು ದುಡ್ದಿರೋಂತ ಅಮೌಂಟ್ ಇರುತ್ತೆ ಯೂಟ್ಯೂಬ್ ಬಿಟ್ಟು.
ಹ್ಞೂ.
ಸೊ ದೊಡ್ಡ ಅಮೌಂಟ್ ಅಂತ ನೀವು ನೋಡಿದೀರ ಅಂದ್ರೆ ಎಷ್ಟು ಅಮೌಂಟ್ ಅಂತ?
ದೊಡ್ಡ ಅಮೌಂಟ್ ಅಂತ ನಾನು ಕೆಲ್ಸಕ್ಕೆ ಹೋಗುವಾಗ ನೋಡಿದ್ದು, ಅದೇ ಸಂಬಳ ಬರ್ತಾ ಇತ್ತಲ್ವಾ.
ಹ್ಮ್ ಹ್ಮ್.
ಸೊ ಅವಾಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಾಗ ಒಂದು 11,000ರಿಂದ 12,000 ಬರೋದು. ಅದು ಇತ್ತೀಚೆಗೆ ಒಂದು ಯಾವಾಗ ಅಂದರೆ ಒಂದು 2015-16ರಲ್ಲಿ ನಾನು ಕೆಲಸ ಬಿಟ್ಟು ಬಂದು 2017ರಲ್ಲಿ ಕೆಲಸ ಬಿಟ್ಟಿದ್ದು.
ಹ್ಮ್. ಹ್ಮ್. ಹ್ಮ್.
ಆವಾಗ ಅಷ್ಟು ಬರ್ತಾಯಿತ್ತು, 12,000ವರೆಗೂ ಬರ್ತಾಯಿತ್ತು. ಆಮೇಲೆ ಯೂಟ್ಯೂಬಿಂದನೇ ದೊಡ್ಡ ಅಮೌಂಟ್ ಅಂತ ನೋಡಿದ್ದು ನಾನು.
ಹ್ಮ್ ಹ್ಮ್.
ಯೂಟ್ಯೂಬಲ್ಲೂ ಅಷ್ಟೇ ಒಂದು ವರ್ಷ ಆದಮೇಲೆ ನನಗೆ ಪೇಮೆಂಟ್ ಅನ್ನೋದು ಬಂದಿದ್ದು.